ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಜಮೆ ಆಗಲು ಶುರುವಾಗಿದೆ ವೀಕ್ಷಕರೇ. ಹೌದು, ನಿಮ್ಮ ಅಕೌಂಟ್ಗೂ ಕೂಡ ಈಗಾಗಲೇ ಹಣ ಜಮೆ ಆಗ್ತಾ ಇದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಣ ಬಂದಿಲ್ಲ ಅಂದ್ರೂ ಕೂಡ ವಿಡಿಯೋ ಕೊನೆವರೆಗೂ ನೋಡಿ, ಹಣ ಯಾವಾಗ ಬರುತ್ತೆ ಅಂತ ನಾವು ನಿಮಗೆ ಹೇಳಿದ್ದೇವೆ. ಹಾಗೆ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಗುಡ್ ನ್ಯೂಸ್ ಕೂಡ ಬಂದಿದೆ. ಲಕ್ಷಾಂತರ ರೂಪಾಯಿ ಸಾಲ ಕೂಡ ನಿಮ್ಮ ಅಕೌಂಟ್ಗೆ ಬಂದು ಸೇರಲಿದೆ. ಅದು ಕೂಡ ಏನಂತ ಈ ವಿಡಿಯೋದಲ್ಲಿ ನೋಡೋಣ. ಮತ್ತೆ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇರುವಂತದ್ದು, ಎಲ್ಲಾ ರೇಷನ್ ಕಾರ್ಡ್ಗಳಲ್ಲಿ ಹೊಸ ನಿಯಮಗಳು, ಹಾಗೆ ಸ್ವಂತ ಮನೆ, ಕಾರು, ಆಸ್ತಿ ಪಾಸ್ತಿ ಇದ್ದವರ B P L card A P L card ಆಗ್ತಾ ಇದೆ. ಇನ್ನು ಹಲವಾರು ನಿಯಮಗಳ ಬಗ್ಗೆನೂ ಕೂಡ ಮಾತಾಡೋಣ. ಇನ್ನೊಂದು ಕಡೆಗೆ ಮೂರನೇದಾಗಿ ಹೇಳೋದಾದ್ರೆ, ಕರ್ನಾಟಕದಲ್ಲಿ ಮತ್ತೆ ಭಾರಿ ಮಳೆ, ಶಕ್ತಿ ಚಂಡಮಾರುತ ಎಫೆಕ್ಟ್ ನಮ್ಮ ಕರ್ನಾಟಕದ ಮೇಲೆ ಒಂದು ವಾರಗಳವರೆಗೂ ಈ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ಯಾವ ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗಲಿದೆ ಎಂಬುವ ಒಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ನಿಮ್ಮ ಒಂದು ಊರಲ್ಲೂ ಕೂಡ ಈಗಾಗಲೇ ಬಿಸಿಲು ಮಳೆ ಇದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಹಾಗೆ ಸ್ವಂತ ಮನೆ ಇಲ್ಲದವರಿಗೆ ಅಥವಾ ಮನೆ ಖರೀದಿ ಮಾಡಲು ಪ್ಲಾನ್ ಮಾಡ್ತಾ ಇದ್ರೆ, ಕಟ್ಟಿಸಲು ಪ್ಲಾನ್ ಮಾಡ್ತಾ ಇದ್ರೆ ನಿಮಗೆ ಸರ್ಕಾರದಿಂದ ಬಂಪರ್ ಯೋಜನೆ ಅಂತಾನೆ ಹೇಳ್ಬೋದು. ಒಂದು ಪಾಯಿಂಟ್ ಎಂಟು ಲಕ್ಷ ಅಂದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿವರೆಗೂ ಸಬ್ಸಿಡಿ ಸಿಗಲಿದೆ ವೀಕ್ಷಕರೇ. ಪ್ರಧಾನಮಂತ್ರಿ ಅವರ ಆವಾಸ್ ಯೋಜನೆ, ಉಚಿತ ಮನೆ ಯೋಜನೆ ಬಗ್ಗೆನೂ ಕೂಡ ಬಂಪರ್ ಸಿಹಿ ಸುದ್ದಿ ಬಂದಿರೋದ್ರಿಂದ ಈ ಒಂದು ವಿಡಿಯೋ ನೀವು ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಇರಿ, ಈ ವಿಡಿಯೋನ ಮಿಸ್ ಮಾಡಬೇಡಿ ವೀಕ್ಷಕರೇ. ಮತ್ತೆ ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಬೇಕಂದ್ರೆ ನೀವು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಕಮೆಂಟ್ ಮಾಡಿ, ಇದರ ಬಗ್ಗೆ ನಿಮಗೆ ಹೆಚ್ಚು ಅಪ್ಡೇಟ್ ನಾವು ಕೊಡಲಿದ್ದೇವೆ. ಹಾಗೆ ಮನೆ ಮನೆ ಸಮೀಕ್ಷೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಬೆಂಗಳೂರಿನಲ್ಲಿ ಶುರುವಾಗಿದೆ. ಡಿ ಕೆ ಶಿವಕುಮಾರ್ ಅವರ ಮನೆಯಿಂದ ಈ ಒಂದು ಚಾಲ್ತಿಯನ್ನ ಕೊಟ್ಟಿರುವಂತದ್ದು. ಇಷ್ಟೊಂದು ಪ್ರಶ್ನೆಗಳು ಕೇಳಿದ್ರೆ ಜನರು ತಾಳ್ಮೆಯಿಂದ ಹೇಗೆ ಉತ್ತರ ಕೊಡ್ತಾರೆ? ಈ ಒಂದು ಜಾತಿ ಗಣತಿಗೆ ಡಿ ಸಿ ಎಂ ಅವರೇ ಸುಸ್ತಾಗಿರುವಂತಹ ಒಂದು ಸುದ್ದಿ ಕೂಡ ವೈರಲ್ ಆಗಿದೆ. ಇದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೆ ವೀಕ್ಷಕರೇ. ವಿಡಿಯೋನ ನೀವು ಕೊನೆ ತನಕ ನೋಡ್ತಾ ಇರಿ. ಹಾಗೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಹಣ ಜಮೆ ಆಗಲು ಶುರುವಾಗಿದೆ ವೀಕ್ಷಕರೇ. ವಿಡಿಯೋಗೆ ಬೇಗನೆ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಿಮಗೆ ಜುಲೈ ತಿಂಗಳವರೆಗೂ ಹಣ ಬಂದಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ಎಷ್ಟು ಕಂತು ಬಾಕಿ ಇದೆ ನಿಮಗೆ ಅದು ಕೂಡ ನಿಮಗೆ ತಿಳಿಸಿ, ಅದರ ಬಗ್ಗೆ ನಾವು ನಿಮಗೆ ಉತ್ತರ ಕೂಡ ಕಮೆಂಟ್ ಅಲ್ಲಿ ರಿಪ್ಲೈ ಮಾಡ್ತೇವೆ. ಹಾಗೆ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು, ಎಲ್ಲರ ಅಕೌಂಟ್ಗೂ ಕೂಡ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳ ಹಣವನ್ನ ಜಮೆ ಮಾಡಲು ಸರ್ಕಾರ ಈಗಾಗಲೇ ಶುರು ಮಾಡಿದ್ದು, ಹತ್ತು ಅಕ್ಟೋಬರ್ ಒಳಗೆ ಪ್ರತಿಯೊಬ್ಬರ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜುಲೈ ತಿಂಗಳ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಲಿದೆ. ಅಂದರೆ ಇಲ್ಲಿ ನಿಮಗೆ ಜೂನ್ ತಿಂಗಳ ಹಣ ಈಗಾಗಲೇ ಬಂದಿದ್ದರೆ, ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಬಂದಿದ್ದರೆ, ಅಥವಾ ನಿಮಗೆ ಈ ಒಂದು ರಾಖಿ ಹಬ್ಬದ ಸಮಯದಲ್ಲಿ ಎರಡು ಸಾವಿರ ರೂಪಾಯಿ ಬಂದಿದ್ದರೆ, ಈಗ ದಸರಾ ಹಬ್ಬಕ್ಕೆ ಅಂತ ಮತ್ತೆ ಹಣವನ್ನು ರಿಲೀಸ್ ಮಾಡಿದ್ದು, ಈ ಒಂದು ಹಣವು ಕೂಡ ನಿಮಗೆ ಹತ್ತು ಅಕ್ಟೋಬರ್ ಒಳಗಡೆ ಜಮೆ ಆಗಲಿದೆ. ಈ ವಿಡಿಯೋಗೆ ಬೇಗನೆ ದಯವಿಟ್ಟು ಎಲ್ಲರೂ ಕೂಡ ಒಂದು ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಇನ್ನೊಂದು ಕಂತು ಹಣವು ಕೂಡ ಇದೇ ಒಂದು ಅಕ್ಟೋಬರ್ ಇಪ್ಪತ್ತು ದೀಪಾವಳಿ ಹಬ್ಬದ ವೇಳೆಗೆ ಬಿಡುಗಡೆ ಆಗುವ ನಿರೀಕ್ಷೆ ಇದೆ ಕರ್ನಾಟಕ ಸರ್ಕಾರದಿಂದ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಕೂಡ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಇದೇ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಜುಲೈ ತಿಂಗಳದ್ದು ಹಾಗೂ ಆಗಸ್ಟ್ ತಿಂಗಳದ್ದು ಒಟ್ಟು ಎರಡು ಕಂತು ಹಣ ಜಮೆ ಆಗಲಿದೆ ಅಂತಾನೆ ಹೇಳ್ಬೋದು. ಕರ್ನಾಟಕ ಸರ್ಕಾರದಿಂದ ಎಲ್ಲಾ ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಲಿದೆ ವೀಕ್ಷಕರೇ. ಒಮ್ಮೆ ಬಾರಿ ನಿಮ್ಮ ಅಕೌಂಟ್ ಚೆಕ್ ಮಾಡ್ಕೊಳ್ಳಿ. ಅಕೌಂಟ್ ಅಲ್ಲಿ ಹಣ ಬಂದಿಲ್ಲ ಅಂದ್ರೆ ಹತ್ತು ಅಕ್ಟೋಬರ್ ವರೆಗೂ ತಾಳ್ಮೆಯಿಂದ ಕಾಯಬೇಕಾಗುತ್ತೆ, ಹಣ ಬಂದೇ ಬರುತ್ತೆ. ಹಾಗೆ ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಆಗ್ತಾ ಇದೆ. ಈ ಒಂದು ಸಂಘದ ಮೂಲಕ ಗೃಹಲಕ್ಷ್ಮಿಯರಿಗೆ ಒಟ್ಟು ಕರ್ನಾಟಕ ಸರ್ಕಾರದಿಂದ ಐದು ಲಕ್ಷ ರೂಪಾಯಿಂದ ಹಿಡಿದು ಐವತ್ತು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ಕೊಡಲು ನಿರ್ಧಾರವನ್ನ ಮಾಡಲಾಗಿದ್ದು, ಅದೇ ತರ ನೀವು ಕೂಡ ಈ ಒಂದು ಯೋಜನೆ ಮೂಲಕ ಸಾಲವನ್ನ ಪಡೆದುಕೊಂಡು ನಿಮ್ಮ ಸ್ವಂತ ಉದ್ಯಮವನ್ನ ಶುರು ಮಾಡಬಹುದು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಮಹಿಳಾ ಸಬಲೀಕರಣಕ್ಕೆ, ಅಂದ್ರೆ ಬ್ಯಾಂಕ್ಗಳಿಗೆ ಅಲೆದಾಡೋದು ಬೇಕಾಗಲ್ಲ, ಸ್ವಂತ ಉದ್ಯಮ ಮಾಡಲು ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಸಾಲ ಸೌಲಭ್ಯ ಗೃಹಲಕ್ಷ್ಮಿ ಯೋಜನೆಗಳಿಂದ ಅಂತಾನೆ ಹೇಳ್ಬಹುದು. ಇನ್ನೊಂದು ಕಡೆಗೆ ಇವರೆಲ್ಲರ ರೇಷನ್ ಕಾರ್ಡು ರದ್ದಾಗಲು ಶುರುವಾಗಿದೆ ವೀಕ್ಷಕರೇ. ಹೌದು, ಮತ್ತೆ ಅನ್ನಭಾಗ್ಯ ಯೋಜನೆಗಳಿಗೆ ಅಕ್ಕಿ ಜೊತೆಗೆ ಆಹಾರ ಕಿಟ್ ವಿತರಣೆ ಬಗ್ಗೆನೂ ಕೂಡ ಬಂಪರ್ ಸಿಹಿ ಸುದ್ದಿ ಇಲ್ಲಿ ಬಂದಿರುವಂತದ್ದು. ಏನಪ್ಪ ಯೋಜನೆ ಅಂತ ನೀವು ಕೇಳೋದಾದ್ರೆ ಅದರ ಬಗ್ಗೆ ಹೇಳೋ ಮುಂಚೆ ಯಾರ್ದೆಲ್ಲ ration card B P L card ರದ್ದಾಗ್ತಾ ಇದೆ, ಯಾರ್ದೆಲ್ಲ card A P L card ಆಗ್ತಾ ಇದೆ. ಮೊದಲಿಗೆ ಬಂದ್ಬಿಟ್ಟು ನಗರ ಪ್ರದೇಶಗಳಲ್ಲಿ ಒಂದು ಸಾವಿರ ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣದ ಸ್ವಂತ ಮನೆ ಕಟ್ಟಿಸಿದವರ B P L card A P L card ಆಗ್ತಾ ಇದೆ. ಇದಕ್ಕೆ ಪ್ರಶ್ನೆ ಮಾಡಿದ್ದಕ್ಕೆ ಸಚಿವರು ಹೇಳಿದ ಉತ್ತರ ಏನಪ್ಪಾ ಅಂದ್ರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೆಯನ್ನ ಕಟ್ತಾರಂದ್ರೆ, ಭವ್ಯವಾದ ಮನೆ ಕಟ್ತಾರಂದ್ರೆ ಅವರು ವಾರ್ಷಿಕವಾಗಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಮೇಲೆ ಇರುತ್ತೆ. ಅಂದ್ರೆ ಒಂದು ಮನೆ ಕಟ್ಟಬೇಕಂದ್ರೆ ಆರು ಏಳು ಲಕ್ಷ ರೂಪಾಯಿ ಹಣ ಬೇಕಾಗುತ್ತೆ. ಇಷ್ಟೊಂದು ಹಣ ಅವರಿಂದ ಅವರ ಹತ್ರ ಇದೆ ಅಂದ್ರೆ ಅವರು ಬಿ ಪಿ ಎಲ್ ಕಾರ್ಡ್ಗೆ ಬರಲ್ಲ, ಎ ಪಿ ಎಲ್ ಕಾರ್ಡ್ಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸ್ವಂತ ಮನೆ ಇದ್ದವರ ಅಂದ್ರೆ ಒಂದು ಸಾವಿರ ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣ ಇರುವ ಒಂದು ಬಿ ಪಿ ಎಲ್ ಕಾರ್ಡುಗಳು ಎ ಪಿ ಎಲ್ ಕಾರ್ಡ್ ಆಗಬಹುದು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಮುಖ್ಯವಾಗಿ ಹೊರ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದವರ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಾ ಇದೆ. ಇನ್ನು ಈ ಕೆ ವೈ ಸಿ ನೀವು ಮಾಡಿಸಿಲ್ಲ ಅಂದ್ರೆ ಅವರ ಕಾರ್ಡು ಕೂಡ ಇಲ್ಲಿ ರದ್ದಾಗುವ ಸಾಧ್ಯತೆ ಇರುವಂತದ್ದು. ಅಂದ್ರೆ B P L card to A P L card ಆಗಲಿದೆ. ಇನ್ನು ಆದಾಯ ತೆರಿಗೆದಾರರು ಅಂದ್ರೆ ತೆರಿಗೆ ಪಾವತಿ ಮಾಡುವವರು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರ B P L card A P L card ಆಗ್ತಾ ಇರುವಂತದ್ದು. ಇನ್ನು ಮುಖ್ಯವಾಗಿ ಯಾರಾದ್ರೂ ಸರ್ಕಾರಿ ನೌಕರರು ಸುಳ್ಳು ದಾಖಲೆ ಕೊಟ್ಟು ಬಿ ಪಿ ಎಲ್ ಪಡಿತರ ಚೀಟಿ ಪಡೆದುಕೊಂಡಿದ್ರೆ ಅಂತವರಿಗೆ ದಂಡದ ಕೂಡ ದಂಡವನ್ನ ಹಾಕಿ ಅವರ ಕಾರ್ಡುಗಳನ್ನ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಅನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಇದರ ಅರ್ಥ ಯಾರೆಲ್ಲ ಸುಳ್ಳು ನಕಲಿ ದಾಖಲೆ ಕೊಟ್ಟು ಬಿ ಪಿ ಎಲ್ ಪಡೆದುಕೊಂಡಿರ್ತಾರೆ ಅವರಿಗೆ ನೋಟಿಸ್ ಕೊಡಲಾಗಿದೆ. ಆ ಒಂದು ನೋಟಿಸ್ಗೆ ಮೂರು ದಿನದ ಒಳಗೆ ಉತ್ತರವನ್ನ ಕೊಡಬೇಕು. ಇಲ್ಲವಾದಲ್ಲಿ ಅಂತವರ ವಿರುದ್ಧ ಇಷ್ಟು ದಿನ ಅವರು ಪಡೆದುಕೊಂಡಿರುವ ಪಡಿತರವನ್ನ ಮುಕ್ತ ಮಾರುಕಟ್ಟೆಯಲ್ಲಿ ಲೆಕ್ಕ ಹಾಕಿ ಎಷ್ಟು ಹಣ ಆಗುತ್ತೆ ಅಷ್ಟು ದಂಡವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಒಟ್ಟಾರೆ ಹೇಳೋದಾದ್ರೆ ಸ್ವಂತ ಮನೆ ಅಂದ್ರೆ ಭವ್ಯವಾದ ಸ್ವಂತ ಮನೆ, ಬಿಸ್ನೆಸ್, ಮತ್ತೆ ಇಲ್ಲಿ ಸರ್ಕಾರಿ ನೌಕರರು ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರು, ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರು, ಇವರೆಲ್ಲರೂ ಕೂಡ ಬಿ ಪಿ ಎಲ್ ವ್ಯಾಪ್ತಿಗೆ ಬರಲ್ಲ, ಎ ಪಿ ಎಲ್ ವ್ಯಾಪ್ತಿಗೆ ಬರ್ತಾರೆ ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟು ಹನ್ನೆರಡು ಲಕ್ಷ ಕಾರ್ಡುಗಳು B P L to A P L ಆಗಲಿದೆ. ಇನ್ನು ಆಹಾರ ಕಿಟ್ ಬಗ್ಗೆನೂ ಕೂಡ ಹೇಳೋದಾದ್ರೆ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಅಕ್ಕಿ ಜೊತೆಗೆ ಇಲ್ಲಿ ಪೌಷ್ಟಿಕಾಂಶ ಆಹಾರವುಳ್ಳ ಅಥವಾ ಇಲ್ಲಿ ಉಪ್ಪು, ಎಣ್ಣೆ, ಸಕ್ಕರೆ ಮತ್ತೆ ಬೇಳೆ, ಜೋಳ, ಈ ತರ ಒಂದು ಆಹಾರ ಕಿಟ್ ವಿತರಣೆ ಮಾಡುವ ನಿರೀಕ್ಷೆ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದ್ರೆ ಈ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಹತ್ತು ಕೆಜಿ ಅಕ್ಕಿ ಬದಲಾಗಿ ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಬದಲಾಗಿ ಇಲ್ಲಿ ಬೇರೆ ಪದಾರ್ಥಗಳನ್ನ ನೀಡುವ ಕಿಟ್ ಅನ್ನ ವಿತರಣೆ ಮಾಡಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸ್ವಂತ ಮನೆ ಇಲ್ಲದವರಿಗೆ ಹಾಗೂ ಸ್ವಂತ ಮನೆ ಕಟ್ಟಲು ಅಥವಾ ಸ್ವಂತ ಮನೆ ಇಲ್ಲದವರಿಗೆ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ಮೂಲಕ ನೀವು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿವರೆಗೂ ಸಬ್ಸಿಡಿಯನ್ನ ಪಡೆದುಕೊಳ್ಳಬಹುದು. ಅಂದ್ರೆ ಪ್ರಧಾನಮಂತ್ರಿ ಅವರ ಆವಾಸ್ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳು ಮೂವತ್ತೈದು ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಕಡಿಮೆ ಬೆಲೆಯ ಮನೆಗಳಿಗೆ ಎಂಟು ಲಕ್ಷ ರೂಪಾಯಿವರೆಗಿನ ಸಾಲಗಳ ಮೇಲೆ, ಅಂದ್ರೆ ನಾಲ್ಕು ಪರ್ಸೆಂಟ್ ಇದರ ಮೇಲೆ ಬಡ್ಡಿಯನ್ನ ಸಬ್ಸಿಡಿಯನ್ನಾಗಿ ಪಡೆಯಬಹುದು. ಈ ಒಂದು ಸಹಾಯಧನ ಹನ್ನೆರಡು ವರ್ಷಗಳವರೆಗಿನ ಸಾಲದ ಅವಧಿಗೆ ಮಾನ್ಯವಾಗಿರುತ್ತದೆ. ಫಲಾನುಭವಿಗಳು ಐದು ವಾರ್ಷಿಕ ಕಂತುಗಳಲ್ಲಿ ವಿತರಣೆ ಮಾಡಿದ್ದ ಒಟ್ಟು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಸಹಾಯವನ್ನ ಸಬ್ಸಿಡಿ ರೂಪದಲ್ಲಿ ಪಡೆಯಲಿದ್ದಾರೆ. ಅಂದರೆ ಹೋಮ್ ಲೋನ್ ಮೇಲೆ ಇಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೂಡ ಸಿಗಲಿದೆ ಹಾಗೂ ನಾಲ್ಕು ಪರ್ಸೆಂಟ್ ಬಡ್ಡಿ ಸಬ್ಸಿಡಿಯಲ್ಲಿ ಎಂಟು ಲಕ್ಷ ರೂಪಾಯಿವರೆಗಿನ ಸಾಲಗಳು ಹನ್ನೆರಡು ವರ್ಷಗಳಿನ ಸಾಲದ ಅವಧಿಗೆ ಮಾನ್ಯವಾಗಿರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಇದು ಪ್ರಧಾನಮಂತ್ರಿಯವರ ಕೇಂದ್ರ ಸರ್ಕಾರದ ಆವಾಸ್ ಯೋಜನೆ ಒಂದು ಟೂ ಪಾಯಿಂಟ್ ಜೀರೋನ ಪ್ರಯೋಜನಗಳು ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಬೇಕಂದ್ರೆ ನಿಮಗೂ ಕೂಡ ಇಲ್ಲಿ ಉಚಿತ ಮನೆ ಯೋಜನೆ ಬಗ್ಗೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬಗ್ಗೆ ಹೆಚ್ಚು ಮಾಹಿತಿ ಬೇಕಂದ್ರೆ ನಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ನೀವು ಕಮೆಂಟ್ ಮಾಡಿದ್ರೆ ಇದರ ಬಗ್ಗೆ ಒಂದು ಹೆಚ್ಚು ಮಾಹಿತಿ ನಿಮಗೆ ಮುಂದಿನ ಬರುವ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾಹಿತಿ ಕೊಡ್ತೀವಿ ಅಂತಾನೆ ಹೇಳ್ಬೋದು. ಮತ್ತೆ ಬನ್ನಿ ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಏನಂತ ನೋಡೋಣ. ಕರ್ನಾಟಕದಲ್ಲಿ ಸುರಿಯಲಿದೆ ಭಾರಿ ಮಳೆ ವೀಕ್ಷಕರೇ. ಹೌದು, ಈಗ ಚಂಡಮಾರುತ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಯಾವ ಒಂದು ಜಿಲ್ಲೆಗಳಲ್ಲಿ ಭಾರಿ ಮಳೆ, ಗುಡುಗು ಸಹಿತ ಭಾರಿ ಮಳೆ ಆಗಲಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಒಂದು ಊರಿನ ಹೆಸರನ್ನ ನಮಗೆ ನೀವು ಕಮೆಂಟ್ ಮಾಡಿ ಕೂಡ ತಿಳಿಸಬಹುದು. ಹೌದು, ಅರಬ್ಬಿ ಸಮುದ್ರದಲ್ಲಿ ಉಂಟಾಗಿರುವ ಶಕ್ತಿ ಚಂಡಮಾರುತದಿಂದ ನಮ್ಮ ರಾಜ್ಯದಲ್ಲಿ ಒಂದು ವಾರ ಪೂರ್ತಿ ಗುಡುಗು ಸಹಿತ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆಯಲ್ಲಿ ಮಾಹಿತಿ ಕೊಟ್ಟಿರುವಂತದ್ದು. ಯಾವೆಲ್ಲ ಭಾಗಗಳಲ್ಲಿ ಹೆಚ್ಚು ಮಳೆ ಆಗುತ್ತೆ ಅಂತ ನೀವು ಕೇಳೋದಾದ್ರೆ ಕರ್ನಾಟಕದ ಕರಾವಳಿ ಹಾಗೂ ಉತ್ತರ ಕರ್ನಾಟಕ ಸೇರಿ ಬಹುತೇಕ ಜಿಲ್ಲೆಗಳಲ್ಲಿ ಹನ್ನೊಂದನೇ ತಾರೀಕಿನವರೆಗೂ ಗುಡುಗು ಸಹಿತ ಮಳೆ ಆಗಲಿದೆ. ಕೆಲವು ಕಡೆಗೆ ಮಳೆಗಿಂತ ಬಿರುಗಾಳಿ ಹೆಚ್ಚು ಇರಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಚಂಡಮಾರುತ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಒಂದು ವಾರಗಳ ಕಾಲ ಗುಡುಗು ಸಹಿತ ಭಾರಿ ಮಳೆ. ಎಲ್ಲೆಲ್ಲಿ ಭಾರಿ ಮಳೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ, ಕೇಳಿ. ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬಾಗಲಕೋಟೆ, ಬೀದರ್, ಬೆಳಗಾವಿ, ಗದಗ, ಹಾವೇರಿ, ಕೊಪ್ಪಳ, ಯಾದಗಿರಿಯಲ್ಲಿ ಭಾರೀ ಮಳೆ ಆಗಲಿದೆ ವೀಕ್ಷಕರೇ. ಈ ಜಿಲ್ಲೆಗಳಲ್ಲಿ ಒಂದು ವಾರಗಳ ಕಾಲ ಬಿರುಗಾಳಿ ಸಹಿತ ಮಳೆ ಆಗುವ ಸಂಭವ ಇದ್ದು ಈ ಒಂದು ಜಿಲ್ಲೆಗಳಲ್ಲಿ ಐದು ದಿನಗಳವರೆಗೂ ಯೆಲ್ಲೋ ಅಲರ್ಟ್ ಅನ್ನು ನೀಡಲಾಗಿದೆ. ಇನ್ನು ಉತ್ತರ ಒಳನಾಡಿನ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಜಿಲ್ಲೆಯಲ್ಲಿ ಹಲವೆಡೆ ಬಿರುಗಾಳಿ ಸಹಿತ ಮಳೆ ಆಗುವ ಒಂದು ಸಾಧ್ಯತೆ ಇದೆ. ಎದಕ್ಕಪ್ಪ ಅಂದ್ರೆ ಒಂದು ವಾರಗಳ ಕಾಲ ಮಳೆ ಎದಕ್ಕೆ ಅಂದ್ರೆ ಚಂಡಮಾರುತ ಎಫೆಕ್ಟ್, ಶಕ್ತಿ ಚಂಡಮಾರುತ ಶ್ರೀಲಂಕಾ ಸೈಡ್ ಇಂದ ಅರಬ್ಬಿ ಸಮುದ್ರದಲ್ಲಿ ಅಪ್ಪಳಿಸಿದ್ದು, ಇದೇ ತರ ವಾಯುಭಾರ ಕುಸಿತವಾಗಿರೋದ್ರಿಂದ ಕರ್ನಾಟಕದಲ್ಲಿ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಇಲ್ಲಿ ಮಾಹಿತಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಗಣತಿ ಪ್ರಶ್ನೆಗಳಿಗೆ D C M D K Shivakumar ಅವರು ಸುಸ್ತಾಗಿದ್ದಾರೆ ಎಂಬ ಒಂದು ಸುದ್ದಿ ಕೂಡ ವೈರಲ್ ಆಗಿದೆ. ಹೌದು, ಇಷ್ಟೊಂದು ಪ್ರಶ್ನೆಗಳು ಕೇಳಿದ್ರೆ ಜನರು ತಾಳ್ಮೆಯಿಂದ ಹೇಗೆ ತಾನೇ ಉತ್ತರಿಸ್ತಾರೆ? ಕುರಿ, ಕೋಳಿ, ಟ್ರ್ಯಾಕ್ಟರ್, ಕೋರ್ಟ್ ಕೇಸ್, ಕಾಯಿಲೆ ಎಲ್ಲ ಯಾಕೆ ಬೇಕು? ಡಿಸಿಎಂ ಹೇಳಿಕೆ. ಹೌದು, ನಮ್ಮ ಬೆಂಗಳೂರಿನಲ್ಲಿ ಈಗ ಶನಿವಾರದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಿದ್ದು, ಮೊದಲು ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆಯಿಂದ ಶುರುವಾಗಿದೆ. ಗಣತಿದಾರರಿಗೆ ಮಾಹಿತಿ ನೀಡುವ ಮೂಲಕ ಸಮೀಕ್ಷೆಗೆ ಚಾಲನೆ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಸರ್ ಅವರು. ಸಮೀಕ್ಷೆ ವೇಳೆ ಪ್ರಶ್ನೆಗಳ ಸರೆಮಾಲೆಗೆ ಡಿ ಕೆ ಶಿವಕುಮಾರ್ ಅವರು ಆ ಗಣತಿದಾರರ ಮೇಲೆ ಗರಂ ಆಗಿದ್ದಾರೆ ಎಂಬುವ ಮಾಹಿತಿ ಸಿಕ್ಕಿರುವಂತದ್ದು. ಇದು ಎಲ್ಲ ಟೂ ಮಚ್ ಆಯ್ತು, ತುಂಬಾ ಪ್ರಶ್ನೆ ಕೇಳ್ತಾ ಇದ್ದೀರಾ ಎಂಬುವ ಒಂದು ಮಾತನ್ನು ಕೂಡ ಹೇಳಿರುವಂತದ್ದು. ಅಂದರೆ ಇಲ್ಲಿ ಬೆಂಗಳೂರಿನಲ್ಲಿ ಇದು ಒಂದು ಸಮೀಕ್ಷೆ ಪ್ರಾರಂಭವಾಗಿದೆ. ಈ ಒಂದು ಸಮೀಕ್ಷೆಯಲ್ಲಿ ಡಿ ಕೆ she ಅವರ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಮನೆಗೆ ತೆರಳಿದ್ದಾರೆ ಅಧಿಕಾರಿಗಳು. ನಂತರ ತಾಳ್ಮೆಯಿಂದಲೇ ಇದಕ್ಕೆ ಉತ್ತರಿಸಬೇಕು ಅಂತ ಜನರಿಗೂ ಕೂಡ ಇಲ್ಲಿ ಮನವಿ ಮಾಡಿದ್ದಾರೆ. ಎದಕ್ಕಂದ್ರೆ ಅನಗತ್ಯ ಪ್ರಶ್ನೆ ಕೇಳ್ತಾ ಇದ್ದಂತೆ ಡಿ ಕೆ ಶಿವಕುಮಾರ್ ಅವರು ಗರಂ ಆಗಿದ್ದಾರೆ ಅಂತ ಹೇಳಲಾಗಿದ್ದು, ವೈಯಕ್ತಿಕ ಪ್ರಶ್ನೆಗಳ ಬಗ್ಗೆ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಮೊಬೈಲ್ ಸಂಖ್ಯೆ ಕೇಳಿದ್ದಕ್ಕೆ ಅದು ಬಹಿರಂಗವಾದ್ರೆ ಏನ್ ಮಾಡ್ಬೇಕು ಅಂತ ಗಣತಿದಾರರಿಗೆ ಪ್ರಶ್ನೆ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಯಾರಿಗೂ ನೀಡದಂತೆ ತಾಕೀತು, ನಮ್ಮ ನಂಬರ್ ಯಾರಿಗೂ ನೀಡದಂತೆ ತಾಕೀತು ಮಾಡಿದ್ದಾರೆ. ಹೆಚ್ಚು ಪ್ರಶ್ನೆಗಳಿದ್ದಾವೆ, ಸರಳೀಕರಣ ಮಾಡಬೇಕಿತ್ತು, ಜನರು ತಾಳ್ಮೆಯಿಂದ ಉತ್ತರಿಸಬೇಕು ಅಂತ ಒಂದು ವಿನಂತಿ ಕೂಡ ಇಲ್ಲಿ ಮಾಡಿರುವಂತದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅದು ಕೂಡ ನಮಗೆ ನೀವು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವೀಕ್ಷಕರ, ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿಲ್ಲ ಅಂದ್ರೆ ನೀವು ಕಮೆಂಟ್ ಮಾಡಿ.